ಎಲ್ಲರಿಗೂ ನಮಸ್ಕಾರ. ನಾನು Rekha, Rekha Srikanth ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ಇವತ್ತು ಒಂದು detox drink ಅನ್ನೋದನ್ನು ರೆಡಿ ಮಾಡ್ತಾ ಇದ್ದೀನಿ. ಡೈಲಿ ಒಂದೊಂದು ತರಹದ ಡಿಟಾಕ್ಸ್ ಡ್ರಿಂಕ್ಗಳನ್ನು ನಾನು ಕುಡಿತಾ ಇರ್ತೀನಿ. ನನ್ನ ವೀಡಿಯೋಸ್ಗಳನ್ನು ನೋಡ್ತಾ ಇದ್ದರೆ ನಿಮ್ಗೆ ಗೊತ್ತಿರ್ಬೋದು. ಈಗ ಈ ಸೌತೆಕಾಯಿಯನ್ನು ಬಳಸ್ಕೊಂಡು ನಾನು ಒಂದು ಡ್ರಿಂಕ್ detox drink ಅನ್ನೋದನ್ನು ರೆಡಿ ಮಾಡ್ತೀನಿ. ಇದರಿಂದ ನಮಗೆ ಒಂದು ಸ್ಕಿನ್ ರಿಲೇಟೆಡ್ ಬೆನಿಫಿಟ್ ಆಗ್ತದೆ, ಆಮೇಲೆ ಡೈಜೆಷನ್ ಚಲೋ ಆಗ್ತೈತಿ. ನೀರಿನ ಅಂಶ ಹೆಚ್ಚಿರುವುದರಿಂದ ಇದು ನಮ್ಮಲ್ಲಿ ಭಾಳಷ್ಟು ಒಳ್ಳೆಯ ಲಾಭವನ್ನು ಈ ಜ್ಯೂಸ್ ನಮಗೆ ಕೊಡ್ತದೆ. ಈ ಇದನ್ನು ನೀವು ಈ ಥರ ಸೌತೆಕಾಯಿ ಅಂತೂ ಊಟದ ಜೊತೆ ತಿಂದೇ ತಿಂತಿರ್ತೀರಿ, ಆದರೆ ಖಾಲಿ ಹೊಟ್ಟೆಲಿ ಇವೆಲ್ಲ ಬಳಸ್ಕೊಂಡು ಒಂದು ಲಿಕ್ವಿಡ್ ರೂಪದಲ್ಲಿ ನೀವು ತೊಗೊಳೋದ್ರಿಂದ ನಿಮ್ಮ ಶರೀರಕ್ಕೆ ಭಾಳಷ್ಟು ಬೆನಿಫಿಟ್ ಐತಿ. ಅದಕ್ಕೆ ನಾವು ನಮ್ಮ ಶರೀರಕ್ಕೆ ಲಕ್ಷ್ಯ ಕೊಡಬೇಕು. ನಾನು ಆ್ಯಶ್ಗಾರ್ಡ್ ಜ್ಯೂಸನ್ನು ಭಾಳ ಇಷ್ಟಪಡ್ತೀನಿ. ಆ್ಯಶ್ಗಾರ್ಡ್ ಜ್ಯೂಸ್ ಅಂತೂ ಒಂಥರ ಅಮೃತ ಅಂತ ಹೇಳ್ಬೋದು ಶರೀರಕ್ಕೆ. ಅದನ್ನು ನಿಮ್ಮ ಜೊತೆ ಹೆಂಗೆ ಮಾಡ್ಬೇಕು ಅನ್ನೋದು ಒಂದು ಸಲ ಶೇರ್ ಮಾಡ್ಕೋತೀನಿ. ಇದನ್ನು ಮಿಕ್ಸರ್ಗೆ ಹಾಕ್ಕೊಂಡು ಚೆಂದಾಗೆ ಜ್ಯೂಸ್ ಮಾಡಬೇಕು. ಇದನ್ನು ಒಂದು ಚಾಣಿಗೆ ಒಳಗೆ ಹಾಕಿ ಸೋಸ್ಕೋಬೇಕಾಗ್ತದೆ. ಆಮೇಲೆ ಇದನ್ನು ಸೋಸುವಾಗ ಇದು ಜಲ್ದಿ ಕೆಳಗೆ ಜ್ಯೂಸ್ ಇಳಿಯೋದಿಲ್ಲ. ಅದಕ್ಕೆ ಇದನ್ನು ನಾವೇನು ಮಾಡಬೇಕು, ಒಂದು ಸ್ಪೂನಿನ ಸಹಾಯದಿಂದ ಸೋ ಶೋಧಿಸ್ಕೋಬೇಕಾಗ್ತದೆ. ಅವಾಗ ಇದು ಪೇಸ್ಟು ಉಳಿತದ. ಅವಾಗ ಈ ಪೇಸ್ಟನ್ನು ಬಳಸಿ ನಾವು ಒಂದು ಬ್ರೇಕ್ಫಾಸ್ಟನ್ನು ರೆಡಿ ಮಾಡ್ಕೋತೀನಿ. ಮುಂದೆ ವೀಡಿಯೋನ ನೋಡ್ತಾ ಇರ್ರಿ, ನಿಮಗೆ ಗೊತ್ತಾಗ್ತೈತೆ ನಾನು ಏನು ಮಾಡ್ತೀನಿ ಅಂತ. ಯಾವುದೇ ವಸ್ತುಗಳನ್ನು ನಾವು ಹಾಳು ಮಾಡ್ಲಿಕ್ಕೆ ಹೋಗಬಾರ್ದು. ಅದನ್ನು ಬಳಸ್ಕೊಂಡು ಮತ್ತೊಂದು ವಸ್ತುವನ್ನು, ಮತ್ತೊಂದು ಅಡುಗೆಯನ್ನು ಅಥವಾ ಮಾ ತಯಾರು ಮಾಡ್ಕೋಬೋದು. ಈಗ ನಾನು ಈ ಪೇಸ್ಟನ್ನು ಬಳಸಿ ಒಂದು ಬ್ರೇಕ್ಫಾಸ್ಟನ್ನು ರೆಡಿ ಮಾಡ್ತೀನಿ. ವಿಡಿಯೋ ನೋಡ್ತಾ ಇರ್ರಿ. ಈ ಥರ ಈ ಡಿಟಾಕ್ಸ್ ಡ್ರಿಂಕನ್ನು ನೀವು ಮಾರ್ನಿಂಗ್ ಮಾರ್ನಿಂಗ್ ಕುಡಿದ್ರೆ ಶರೀರ ತುಂಬ ಫ್ರೆಶ್ ಆಗಿ ಫೀಲ್ ಮಾಡ್ತೀರಿ. ಆಮೇಲೆ ಶರೀರಕ್ಕೂ ಬಹಳ ಒಳ್ಳೆಯದು. ಇದ್ರ ಕಲರ್ ನೋಡ್ತಾ ಇದ್ದರೆ ಕುಡಿಬೇಕಂತ ಅನ್ನಿಸ್ತಾ ಇದೆ, ಬಟ್ ಕುಡಿಯುವಾಗ ಸ್ವಲ್ಪ ಒಗರು ಒಗರು ಹತ್ತೈತ್ರಿ. ಆದರೆ ನೀವು ದಿನಾಲೂ ಕುಡಿತಾ ಹೋದ್ರಿ ಅಂತಂತಂದ್ರೆ ಯಾವುದೇ ಥರ ಫೀಲಿಂಗ್ ನಿಮಗೆ ಆ ಥರ ಬರೋದಿಲ್ಲ. ಮಾರ್ನಿಂಗ್ ಒಂದು ಸ್ವಲ್ಪ ನಮ್ಮ ಶರೀರ ಸಲುವಾಗಿ ನಾವು ಟೈಮ್ ತೆಗಿಲೇಬೇಕು. ಈಗ ನೆಕ್ಸ್ಟ್ ನಾನು ಬ್ರೇಕ್ಫಾಸ್ಟನ್ನು ರೆಡಿ ಮಾಡ್ತಾಯಿದ್ದೀನಿ. ಅದನ್ನು ಒಂದು ತಾಲಿಪಟ್ಟಿಯಾಗಿ ನಾನು ಮಾಡ್ತೀನಿ. ನಮ್ಮ ಕಡೆ ತಾಲಿಪಟ್ಟಿ ಭಾಳ ಸ್ಪೆಷಲ್ಲು, ಭಾಳ ಭಾಳ ಥರ ಮಾಡ್ತಾರೆ. ನೀವಿದ್ದಂಥ ವೆಜಿಟೇಬಲ್ಸ್ಗಳನ್ನೆಲ್ಲ ಹಾಕ್ಕೊಂಡು ಮಾಡ್ಬೋದು. ಈಗ ನಾನು ಇದರಲ್ಲಿ ಒಂದಿಷ್ಟು ತಪ್ಪಲು ಉಳ್ಳಾಗಡ್ಡಿ ಇದ್ದು, ಅಂದರೆ ಸ್ಪ್ರಿಂಗ್ ಆನಿಯನ್ ಮತ್ತು ಕೊತ್ತಂಬರಿ ಮತ್ತು ಹಸಿಮೆಣ್ಸಿನ್ಕಾಯಿಯನ್ನು ಬಳಸಿ ಒಂದು ತಾಲಿಪಟ್ಟಿ ಅನ್ನೋದು ರೆಡಿ ಮಾಡ್ತೀನಿ. ಎರಡು ಸ್ಪೂನ್ ಆಗಷ್ಟು, ಅಂದರೆ ಎರಡು ಸೌಟು ನಾನು ಕಡಲೆ ಹಿಟ್ಟು ತೊಗೊಂಡಿನಿ, ಒಂದು ಸೌಟು ಗೋಧಿ ಹಿಟ್ಟು ತೊಗೊಂಡಿನಿ. ಒಂದಿಷ್ಟು ಅಜ್ವಾಯಿನನ್ನು ತಿಕ್ಕಿ ಹಾಕೋತೀನಿ. ತಿಕ್ಕಿ ಯಾಕೆ ಹಾಕೋಬೇಕಂದ್ರೆ ಅದು ಭಾಳ ಚಂದ ಒಂಥರ ಖುಷ್ಬೂದಾರ, ಅಂದರೆ ಸ್ಮೆಲ್ ಬರ್ತೈತಿ, ಒಳ್ಳೆಯ ಸ್ಮೆಲ್ಲು. ಹಿಂಗಾಗಿ ಆ ಥರ ತಿಕ್ಕಿ ಹಾಕೋಬೇಕು. ಅದರಲ್ಲಿ ಒಂದು ಸ್ವಲ್ಪ ಉಪ್ಪು ಹಾಕೊಳಕತ್ತೀನಿ.
ಉಪ್ಪು ಹಾಕಿದ ಮೇಲೆ ಎಲ್ಲ ಕಟ್ ಮಾಡಿಟ್ಟಂಥ ವೆಜಿಟೇಬಲ್ಸನ್ನು ಹಾಕ್ಕೋಬೋದು. ಇದನ್ನು ನಾನು ಭಾಳಷ್ಟು ಸಲ ಈ ಈಸ್ಗುಂಬಳ ಅಂತ ಬರುತ್ತಲ್ಲ, ಲೋಕಿ ಅಂತ ಕರಿತೀವಿ, ಬಾಟಲ್ ಗಾರ್ಡ್, ಅದನ್ನು ಬಳಸಿ ಸಹ ಮಾಡ್ತೀನಿ. ಯಾವ ಕಾಯಿಪಲ್ಯ ನನ್ನ ಹತ್ರ ಇರ್ತೈತಿ ಅದೆಲ್ಲ ಹಾಕಿನೂ ಮಾಡ್ಕೋತೀನಿ. ಇದಕ್ಕೆ ಹಿಂದಿಯೊಳಗೆ ಚೀಲ ಅಂತಲೂ ಕರೀತಾರೆ. ಈಗ ನಾನು ನಾರ್ಮಲಿ ಮಾಡ್ಬೇಕಂದ್ರೆ ತುರಿದು ಹಾಕೋತೀನಿ, ಬಟ್ ಈ ಪೇಸ್ಟ್ ಇರೋದ್ರಿಂದ ಈ ಪೇಸ್ಟನ್ನೇ ಇದರಲ್ಲಿ ಆ್ಯಡ್ ಮಾಡ್ಲಿಕ್ಕತ್ತೀನಿ. ಈಗ ನೋಡಿರಿ, ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡೀನಿ. ಬೇಕಂದವರು ಕೆಂಪು ಖಾರ ಅಂದರೆ ಖಾರದ ಪುಡಿನೂ ಹಾಕೋಬೋದು, ಬಟ್ ಕೆಂಪು ಮೆಣಸಿನ್ಕಾಯಿ ಸಾರಿ ಹಸಿ ಮೆಣಸಿನ್ಕಾಯಿ ಹಾಕೋದ್ರಲ್ಲಿಂದ ಇದು ಭಾಳ ಟೇಸ್ಟ್ ಆಗ್ತೈತಿ. ಈ ತಪ್ಪಲು ಉಳ್ಳಾಗಡ್ಡಿನೂ ಇತ್ತು ಒಂಥರ, ಇದನ್ನು ಹಾಕ್ಕೊಂಡ್ಬಿಟ್ಟೆ, ಚಂದ ಅನ್ನಿಸ್ತೈತೆ. ನೀವು ನಾರ್ಮಲ್ ಉಳ್ಳಾಗಡ್ಡಿನೂ ಹಾಕೋಬೋದು. ನಿಮ್ಮ ಹತ್ರ ಯಾವ ವೆಜಿಟೇಬಲ್ ಐತೆ ಅದನ್ನು ಹಾಕೋಬೋದು. ಗಜ್ಜರಿ, ಆಮೇಲೆ ಈಸ್ಕುಂಬಳ, ಅಥವಾ ನೀವು ಬೇರೆ ಬೇರೆ ಕಾಯಿಪಲ್ಯಗಳನ್ನ ಇದರಲ್ಲಿ ಆ್ಯಡ್ ಮಾಡ್ಕೋಬಹುದು. ಇದನ್ನು ಚೆಂದಾಗಿ ಕಲಸ್ಕೋಬೇಕಾಗ್ತೈತಿ. ಇದು ಎಷ್ಟು ನೀರು ಹಿಡಿಸ್ತೈತಿ ಅಷ್ಟು ನೋಡಿ ಹಾಕೋಬೇಕಾಗ್ತೈತಿ. ಯಾಕಂದ್ರೆ ಸೌತೆಕಾಯಿ ಪೇಸ್ಟಲ್ಲಿ ಸಹ ನೀರಿನ ಅಂಶ ಇತ್ತು, ಅದಕ್ಕೆ ನೋಡ್ಕೊಂಡು ನೋಡ್ಕೊಂಡು ಹಾಕೋರಿ. ಇದನ್ನು ನೀವು ಭಾಳ ಗಟ್ಟಿಯಾಗಿನೂ ಕಲ್ಸ್ಕೊಳಕ್ಕೆ ಬರಲ್ಲ, ಭಾಳ ತೆಳುವಾಗಿನೂ ಇರಲ್ಲ. ಒಂದು ಮೀಡಿಯಮ್ ವೇನಾಗ ನಿಮ್ಗೆ ಯಾವ ಥರ ಕನ್ಸಿಸ್ಟೆನ್ಸಿ ಬೇಕಲ್ಲ ಆ ಹದದಲ್ಲಿ ಕಲಸ್ರಿ. ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಹಾಗೆ ಮುಚ್ಚಿಟ್ಬಿಡ್ರಿ. ಅಂದ್ರೆ ಇದು ಒಂಥರ ಚೆಂದಾಗೆ ಸೆಟ್ ಆಗ್ತೈತಿ. ಆಮೇಲೆ ಇದು ನಾನೀಗ ನೆಕ್ಸ್ಟ್ ಟಿಫನ್ಗೆ ರೆಡಿ ಮಾಡ್ತಾಯಿದ್ದೀನಿ. ಬ್ರೇಕ್ಫಾಸ್ಟಿಗೆ ಅದನ್ನು ತಾಲಿಪಟ್ಟು ಮಾಡಿದ್ರೆ, ಈಗ ಮಧ್ಯಾಹ್ನ ಟಿಫನ್ಗೆ ನಮ್ಮ ಮನೆಯವ್ರಿಗೆ ಬುತ್ತಿ ಕಟ್ಟಬೇಕಾಗ್ತೈತೆ. ನಾ ಡೈಲಿ ಮಧ್ಯಾಹ್ನ ಊಟ ಅವರು ಸ್ಕೂಲ್ನಲ್ಲೇ ಮಾಡ್ತಾರೆ. ನಮ್ಮ ಮನೆಯವರು ಟೀಚರ್ ಅದಾರ ರೀ. ಅದಕ್ಕೆ ಈ ಟಿಫನ್ ಕಟ್ಟಲಿಕ್ಕೆ ನಾನು ಹೀರೆಕಾಯಿ ಪಲ್ಯ ಮಾಡ್ತಿದ್ದೀನಿ. ಮೊನ್ನೆ ನಿಮಗೆ ಹೇಳಿದ್ದೆ ಊರಿಂದ ಕಾಯಿ ಪಲ್ಯ ತಂದಿದ್ರು ಅಂತೇಳಿ. ಹೊಲ್ದಾಗಿಂದ ವೆಜಿಟೇಬಲ್ ಏನು ತಂದಿರ್ತಾರಲ್ಲ, ಅದು ಭಾಳ ಫ್ರೆಶ್ ಇರ್ತೈತಿ. ನಾವು ನಾರ್ಮಲಿ ಕಾಯಿಪಲ್ಯ ಮಾರ್ಕೆಟ್ನಾಗ ತಂದಿದ್ದಕ್ಕಿಂತನೂ ಹೊಲದೊಳಗಿಂದ ಫ್ರೆಶ್ ತಂದಿದ್ದ ಮಟ್ರಿಯಲು ಜಲ್ದಿ ಹಾಳಾಗೋದಿಲ್ಲ. ಆಮೇಲೆ ಭಾಳ ಟೇಸ್ಟ್ ಏನೋ ಒಂಥರ ಫ್ರೆಶ್ ಅಂತ ಫೀಲ್ ಆಗ್ತೈತಿ. ಏನು ಮಾಡೋದು, ಎಲ್ಲನೂ ಹೊಲದಿಂದೇ ತಂದು ತಿನ್ಲಿಕ್ಕಂತೂ ಆಗಂಗಿಲ್ಲ, ನಾವು ಇದ್ದಿದ್ರಲ್ಲಿ ಮಾಡ್ಕೊಂಡು ಹೋಗ್ಬೇಕಾಗ್ತೈತಿ. ಈಗ ಇದನ್ನು ಪಲ್ಯ ಒಗ್ಗರಣೆ ಕೊಡಾಕತ್ತೀನಿ. ಒಂದಿಷ್ಟು ಎಣ್ಣೆ ಹಾಕಿ ಅದರಲ್ಲಿ ಜೀರಿಗೆ, ಸಾಸ್ವೆ. ನಾನು ಹೆಚ್ಚು ಕುಷ್ಬಿ ಎಣ್ಣೆ ಬಳಸ್ತೀನಿ ರೀ. ಕುಷ್ಬಿ ಅಂದರೆ ಗೊತ್ತಿರ್ಬೋದು ನಿಮಗೆ, ಕುಷ್ಬಿ ಎಣ್ಣೆ ಅಂತೇಳಿ ಬಳಸ್ತೀನಿ. ಗಾಣದೊಳಗಿಂದು ತಂದು ಎಣ್ಣೆ ಬಳಸ್ತೀನಿ. ಬಟ್ ಈಗ ಸಲ ಏನಾಗ್ಬಿಟ್ಟಿತ್ತು, ಅದು ಹೋಗಿ ತರುವುದಾಗಿಲ್ಲ. ಅದಕ್ಕೆ ಒಂದು ಪ್ಯಾಕೆಟ್ ಜಮೀನಿ ಎಣ್ಣೆ ತಂದಿದ್ದೆ, ಅದನ್ನೇ ಮಾಡಾಕತ್ತೀನಿ.
ಈ ಒಗ್ಗರಣೆ ಒಳಗೆ ಒಂದು ಸ್ವಲ್ಪ ಅರಿಶಿಣ ಪುಡಿ ಮತ್ತು ಉಪ್ಪನ್ನು ಹಾಕಿ ಒಂದು ಐದು ನಿಮಿಷಗಳ ಕಾಲ ಮುಚ್ಚಿಡಬೇಕು. ಅದು ಮುಚ್ಚಿಟ್ಟಿದ್ದಿಲ್ಲಿ ವಿಡಿಯೋ ಆಗಿಲ್ಲ, ಅಂದರೆ ಅದು ಕುದಿತೈತಿ ಚೆಂದಾಗಿ. ನೀರು ಹಾಕುವಂಥ ಅವಶ್ಯಕತೆ ಇರೋದಿಲ್ಲ. ಉಪ್ಪಿನ ನೀರಿನ ಉಪ್ಪು ಹಾಕಿದ್ರಿಂದ ಅದು ನೀರಿನ ಅಂಶ ಬಿಟ್ಟು ಒಂದು ಸ್ವಲ್ಪ ಅದು ಉಮ್ಗೊಂಡಂಗಾಗಿ ಕುದ್ದು ಬಿಡ್ತೈತಿ. ಅವಾಗ ಏನು ಮಾಡೋದು, ಒಂದು ಸ್ವಲ್ಪ ಮಸಾಲೆ ಖಾರ ಆ್ಯಡ್ ಮಾಡೋದು. ಮಸಾಲೆ ಖಾರ ನಿಮಗೆ ಗೊತ್ತೇ ಐತಿ, ಉತ್ತರ ಕರ್ನಾಟಕದ ಸ್ಪೆಷಲ್ ಇದು. ಇದನ್ನು ಹಾಕಿಬಿಟ್ಟು ಆಮೇಲೆ ಇದನ್ನು ತಿರುವಾಡಿ ಇದರೊಳಗೆ ಆಮೇಲೆ ಟೊಮೆಟೊನ ಹಾಕಬೇಕಾಗ್ತೈತಿ. ಈ ಥರ ಹಾಕಿ ಮಾಡಿದ್ರೆ ಕಲರ್ ಚೆಂದಾಗಿ ಬರ್ತೈತಿ ಪಲ್ಯದು. ಟಮಾಟಿ ಹಾಕಿದ್ಮೇಲೆ ಖಾರ ಹಾಕಿದ್ರೆ ಒಂದು ಸ್ವಲ್ಪ ಅಷ್ಟು ಕಲರ್ ಬರೋದಿಲ್ಲ. ಒಂದು ಸಲ ಈ ಥರನೂ ಟ್ರೈ ಮಾಡಿ ನೋಡಿರಿ ಹೆಂಗೆ ಅನಿಸ್ತೈತೆ ಅಂತ. ಈ ಟೊಮೆಟೊ ಹಾಕಿ ಇದನ್ನು ತಿರುವಾಡಿ ಇದ್ರ ಮೇಲೆ ಒಂದು ಸ್ವಲ್ಪ ನಾನು ಏನು ಮಾಡತ್ತೀನಿ, ಶೇಂಗಾ ಪುಡಿಯನ್ನು ಹಾಕ್ತೀನಿ. ಶೇಂಗಾ ಪುಡಿ ಹಾಕಿದರೆ ಒಂದು ಸ್ವಲ್ಪ ಟೇಸ್ಟ್ ಬರ್ತೈತೆ ಪಲ್ಯ. ಅದಾದಮೇಲೆ ಒಂದು ಸ್ವಲ್ಪ ಕೊತ್ತಂಬರಿಯನ್ನು ಹಾಕಿ ಮೇಲೆ ಮುಚ್ಚಿಟ್ಬಿಟ್ರೆ ಇದು ಪಲ್ಯ ರೆಡಿನೇ ಆಗಿಬಿಡ್ತು. ಇದಾದಮೇಲೆ ನಾನು ಚಪಾತಿನೂ ಹಾಗೆ ಮೊದಲೇ ಹಿಟ್ಟು ನಾದಿಟ್ಟಿದ್ದೆ ಪಲ್ಯ ಮಾಡೋಕ್ಕಿಂತ ಮುಂಚೆ. ಅದನ್ನು ಚಪಾತಿ ಮಾಡಿ ಹಂಗೆ ಬ್ರೇಕ್ಫಾಸ್ಟಿಗೆ ನಾನು ಅದು ಏನು ಹಿಟ್ಟು ಕಲಸಿಟ್ಟಿದ್ನಲ್ಲ ತಾಲಿಪಟ್ಟಿದ್ದು ಅದನ್ನು ಹಾಕಿಬಿಡಾಕತ್ತೀನಿ. ಹಾಗೆ ಈ ಕಡೆ ಒಂದು ತೆವಿ ಇಟ್ಟು ಅದನ್ನು ಅದನ್ನೇ ಆ್ಯಟ್ ಎ ಟೈಮ್ ಮಾಡ್ಕೊಳಕತ್ತೀನಿ. ಮುಂಜಾನೆ ಎಷ್ಟು ಕೆಲಸ ಮಾಡಿದ್ರೂ ಕಡಿಮೆನೇ, ಗಡ್ಬಡಿ ಜಾಸ್ತಿ ಇರ್ತೈತಿ. ಹಾಗೆ ಒಂದು ಕುಕ್ಕರಲ್ಲಿ ಅನ್ನ ಮತ್ತು ಬೇಳೆನೂ ಸಹ ಇಟ್ಟಿದ್ದೆ, ಅದನ್ನು ಒಗ್ಗರಣೆ ಹಾಕ್ಕೊಂಡ್ಬಿಟ್ಟೆ. ಮನೆಯವರು ಸಾಯಂಕಾಲನೇ ಬರೋದ್ರಿಂದ ಮಧ್ಯಾಹ್ನ ಊಟ ಸರಿಯಾಗಿ ಕಟ್ಟಬೇಕಾಗ್ತೈತಿ. ಈಗ ಬ್ರೇಕ್ಫಾಸ್ಟ್ ರೆಡಿ ಆಯಿತು. ಈಗ ನಾನು ಟಿಫನನ್ನು ಕಟ್ತೀನಿ. ಈ ವಿಡಿಯೋ ನಿಮಗೆ ಲೈಕ್ ಆಗಿತ್ತಂತಂದ್ರೆ ಒಂದು ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿರಿ, ಮತ್ತು ಏನಾದರೂ ಅನಿಸಿಕೆಗಳಿದ್ರೆ ಕಮೆಂಟ್ ಮಾಡಿರಿ. ಆಮೇಲೆ ನಿಮಗೆ ಯಾವ ತರಹದ ಅಡುಗೆಗಳ ರೆಸಿಪಿ ಬೇಕಿತ್ತಂದ್ರೂ ಕಮೆಂಟ್ ಮಾಡಿರಿ, ಮಾಡಲಿಕ್ಕೆ ಪ್ರಯತ್ನವನ್ನು ಮಾಡ್ತೀನಿ. ನಿಮ್ಮ ಚಾನಲನ್ನು ಇನ್ನೂ ತನಕ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮ ಚಾನಲನ್ನು ನೋಡಿರಿ. ಧನ್ಯವಾದಗಳು.